ಈ ಪಾಲಕರಲ್ಲಿ ಒಂದು ನಾಲ್ಕು ವೆರೈಟಿ ಇದ್ದಾವೆ. ಪಾಲಕರಲ್ಲಿ ನಾಲ್ಕು ವೆರೈಟಿ ಇದ್ದಾವೆ. ಬೇಜಾರು ಮಾಡ್ಕೋಬೇಡ್ರಿ, ಬಟ್ ಅದಾವ ಏನು ಹೇಳಕ್ಕೆ ಬರ್ತೈತಿ. ಆ ಹುಡುಗರ್ನ ಹೇಳಕತ್ಕೊಳ್ಳೋ ಹುಡುಗರು ಗೊತ್ತೈತಿ, ನಮ್ಮಪ್ಪ ಹಿಂಗ ನಮ್ಮವ್ವ ಹಿಂಗ ಅಂತ, ಹೌದಾ? ಮತ್ತು ಏನು ಜ್ಞಾನ ಅಂದ್ರೆ ಅದ ಅಲ್ಲ, ಮತ್ತು ಸುಮ್ಮನೆ ಏನೋ ಒಂದು ಕತೆ ಕೇಳಿ ಹೋಗೋದ್ರಾಗ ಅರ್ಥ ಇಲ್ಲ. ಒಂದನೇ ವೆರೈಟಿ ಯಾರಪ್ಪ ಪಾಲಕರು ಅಂತ? ಪಾಲಕರಂದ್ರೆ ಮನುಷ್ಯರಲ್ಲೇ ನಾಲ್ಕು ವೆರೈಟಿ ಆ್ಯಕ್ಚುಲಿ ಹಂಗೆ ನೋಡಿದರೆ. ಒಂದನೇ ವೆರೈಟಿ ಅಂದರೆ ಅವು ನೊಣ, ನೊಣ ಇದ್ದಂಗೆ ಇರ್ತಾರೆ ಅವ್ರು. ನೊಣದ ಲಕ್ಷಣ ಏನು ಗೊತ್ತು? ಎಲ್ಲ ಕಡೆ ಹಾರ್ತಾವು, ಕಡಿಗೆ ಬಂದು ಕೆಟ್ಟದ್ರ ಮ್ಯಾಗ ಕುಂದಿರ್ತಾವು. Can you understand? ಎಲ್ಲ ಕಡೆ ಹಾರಿ ಬಂದು ಮತ್ತೆ ಕೆಟ್ಟದ್ರ ಮ್ಯಾಗ ಕುಂದ್ರುದಂದ್ರೆ ನೊಣದ ಕ್ವಾಲಿಟಿ ಅವು. ನೀವೇನಾದರೂ ಹಂಗಿದ್ದೀರಾ ಅಂತ ಪ್ರಶ್ನೆ ಹಾಕ್ಕೊಳ್ಳಿ. ನೀವ್ಗ ಕೇಳ್ಕೊಂಡ್ರೆ ಅದಕ್ಕೆ ಹ್ಞೂ ಅನ್ನಕ್ಕೆ ಮನಸ್ಸು ಬರೋಂಗಿಲ್ಲ, ನಿಮ್ಮ ಸುತ್ತಮುತ್ತಲು ಇದ್ದವ್ರು ಕೇಳ್ರಿ. Can you understand? For example, ಇವತ್ತು ಹುಡುಗ ಮಾರ್ಕ್ಸ್ ಕಾರ್ಡ್ ತೊಗೊಂಬಂತಂತೇಳಿ, ಮಾರ್ಕ್ಸ್ ಕಾರ್ಡ್ ಬಂದ ತಕ್ಷಣ ಅದ್ರಾಗ ತೊಂಬತ್ತೆರಡು ಇಂಗ್ಲೀಷ್ ಬಿದ್ದೈತಿ, ಹೌದಾ? ಆಮೇಲೆ ಏಯ್ಟಿ ಟೂ ಹಿಸ್ಟ್ರಿಗೆ ಬಿದ್ದೈತಿ, ಮುಂದೆ ಮ್ಯಾಥ್ಸ್ನಾಗ ನಲ್ವತ್ತೆರಡು ಬಿದ್ದೈತಿ, ಹ್ಞೂ ಸೈನ್ಸ್ನಾಗ ನೈಂಟಿ ಏಯ್ಟ್ ಬಿದ್ದೈತಿ, ಹೌದಾ? ಆ ಪೂರಾ ಮಾರ್ಕ್ಸ್ ಕಾರ್ಡ್ನಾಗ ನೀವು ಎಲ್ಲಿ ಹೋಗಿ ನೋಡ್ತೀರಿ ಮೊದಲೇ? ಎಲ್ಲಿ ನೋಡ್ಬೇಕು ನೀವು ಆ್ಯಕ್ಚುಲಿ? ಏ ನೈಂಟಿ ಏಯ್ಟ್ ಬಿದ್ದೈತಿ ಮಾ ಇಂಗ್ಲೀಷ್ನ ನೈಂಟಿ ಟು ತೊಗೊಂಬಂದಿಯಪ್ಪ ನೀ ಅನ್ಬೇಕಲ್ಲ ಅದನ್ನ. ಹ್ಞೂ ಹ್ಞೂ ಅದು ಹುಡುಗ ಅದನ್ನ ನೋಡ್ತಿರ್ತೈತಿ, ನೀವೆಲ್ಲಿ ಹೋಗ್ತೀರಿ? ನೊಣ ಹೋಗಿ ಎಲ್ಲಿ ಕುಂದಿರ್ತೈತಿ? ಹ್ಞೂ ಅನ್ರಿ, ಹ್ಞೂ ಅನ್ರಿ, ಬೇಜಾರು ಮಾಡ್ಕೋಬೇಡ್ರಿ. ಹ್ಞೂ ನಿಮ್ಗೆ ಯಾಕೆ ನಲ್ವತ್ತೆರಡರ ಕಡೆನೇ ಯಾಕೆ ಮನಸ್ಸು ಹೋಗ್ತೈತಂದ್ರೆ ನಿಮ್ಮ ಮಾರ್ಕ್ಸ್ ಕಾರ್ಡ್ ನೆನಪಾಗ್ತಾವೆ ನಿಮ್ಗೆ. ಯಾಕೆ ನಿಮ್ಮ ಗಂಡ ಹೆಂಡತಿ ಸೇರಿಸಿದ್ರು ತೊಂಬತ್ತಾಗೋದಿಲ್ಲ ಇವತ್ತಿಗೆ. ಆದ್ರೂ ನಮ್ಮ ಡಿ ಎನ್ ಎ, ನಮ್ಮ ರಕ್ತ ಭಾರಿ ಮಾಡ್ಬೇಕಂತೈತಲ್ಲ, ಇದು ತಪ್ಪು. ಓಕೆ, ಸೊ ದಯಮಾಡಿ ಮಗು ಹೊರಗೆ ಸಿಕ್ಕಾಪಟ್ಟೆ ಆಟ ಆಡೈತಿ, ಆಟ ಆಡ್ಯಾನ, ಮಣ್ಣಾಗೆಲ್ಲ ಉಳ್ಳಾಡ್ಯಾನ, ಉಳ್ಳಾಡಿ ಜಿಗ್ಕೊಂತ ಬಂದು ಮಮ್ಮಿ ನಾವು ಏತ್ ಮಾಡಿ ಗೊತ್ತಿದ್ನ, ಇವತ್ತು ಗೆದ್ದುಬಿಟ್ಟಿನೋ ಮ್ಯಾಚ್ ಮುಂದಿನವ್ರು ಸೋಲ್ಸ್ಬಿಟ್ಟಿನೋ ಅಂತ ಹುರುಪ್ಲೆ ಹೇಳಾಕತ್ತೈತಿ. ಹೊಡಿಲ್ಲ ನಾನು ನಿನ್ನ ಅಂಗಿ ನೋಡ್ಕೊ ಅಲ್ಲಿ. ಅದು ನೊಣ. ಅದು ಪಾಪ ಹುರುಪ್ಲೆ ಹೇಳಾಕತ್ತೈತಿ, ನಾ ಗೆದ್ದೇನು ಮಮ್ಮಿ, ನಾ ಮಾಡೇನಿ, ನಾನೇ ಗೋಲ್ ಹೊಡೆದೇನಿ, ನಾ ಭಾರಿ ಆಗೇನಿ ಅಂತ ಅದು ಹೇಳ್ತಿರ್ತೈತಿ. ಈಕಿಗೆ ಅಂಗಿದ್ ಹತ್ತೈತಿ. ಅದಕ್ಕೆ ಅವ್ರು ಅಡ್ವರ್ಟೈಸ್ಮೆಂಟ್ ಹಂಗೆ ತೋರ್ಸಾತ, ಸುಂಕ್ ಹ್ಞೂ ಸ್ವಚ್ಛ ಆತು, ಎಂದೂ ಸ್ವಚ್ಛ ಆಗೋದಿಲ್ಲ ಅವು. Can you understand? ನಮ್ಮ ವೀಕ್ನೆಸ್ ತೊಗೊಂಡು ಅಡ್ವರ್ಟೈಸ್ಮೆಂಟ್ ತೋರಿಸಿರ್ತಾರೆ. ಸೊ ದಯಮಾಡಿ ನೊಣ ಆಗಕ್ಕೆ ಹೋಗ್ಬೇಡ್ರಿ. ಇವತ್ತಿನಿಂದ ಒಂದು ಸಂಕಲ್ಪ ಮಾಡ್ರಿ. Shadakshari ಸರು ಟೀಮು ಎಷ್ಟು ಚೆನ್ನಾಗಿ ಒಂದು ಪ್ರೋಗ್ರಾಮ್ ಮಾಡಿದ್ದಾರೆ. ಒಂದು ಏನಾದರೂ ತೊಗೊಂಡೋಗಿ, ಏನಂದರೆ ನಾ ಏನಾರಾಗಲಿ ಇವತ್ತಿನಿಂದ ನಾನು ನೊಣ ಆಗೋದಿಲ್ಲ. ನೆಕ್ಸ್ಟು ಎರಡನೇ ಟೈಪ್ ವ್ಯಕ್ತಿಗಳು ಹೆಂಗಿರ್ತಾರೆ ಅಂದರೆ ಅವರು ಸೊಳ್ಳೆ ಇದ್ದಂಗೆ ಇರ್ತಾರೆ. ಯಾವಾಗಲೂ ಸ್ವಲ್ಪ ಅವಕಾಶ ಸಿಕ್ಕರೆ ಕಡ್ದ ಬಿಡ್ತಾರೆ, ಹೌದಾ? ಕೆಲವೊಂದು ಮಮ್ಮಿಗಳು ಹಂಗಿರ್ತಾವೆ. ಹ್ಞೂ ಇನ್ನು ಎಲ್ಲಿ ಹೋಗಿದ್ದಿ, ಏನಾತ, ಯಾಕೇನು ಮಾಡಿದ್ದಿ, ಹಂಗ್ಯಾಕೆ ಮಾಡತ್ತಿ, ಹ್ಞೂ ಹಾಂ ಹ್ಞೂ ಹ್ಞೂ ಕಂಟಿನ್ಯೂಸ್ ಬಿಡುದಿಲ್ಲ. ಹ್ಞೂ ರೈಟ್? ಹೌದಾ? ಮಮ್ಮಿಗಳು ಅಷ್ಟಲ್ಲ, ಗಂಡ್ಮಕ್ಳು ಹಂಗೆ ಇರ್ತಾರೆ. ಅವ್ರು ಉಳ್ಕಿದ್ದವ್ರಿಗೆ ಮಾತಾಡಕ್ಕೆ ಬಿಡುದಿಲ್ಲ. ಅವ್ರು ತಮ್ಮದೇ ಚಾಲೂನ ಚಾಲೂನ ಚಾಲು. ಏನಪ್ಪಾ ಆರಾಮದೇನು? ಹ್ಞೂ ಆರಾಮದೇನಿ, ಹಿಂಗೆ ಹೋಗಿದ್ವಿ ಮತ್ತು ಹಿಂಗೆ ಹೋಗಿ ಹಿಂಗೆ ಬರುವಾಗ ಹಂಗಾತ ಹಿಂಗಾತ. ನಿನ್ನ ಕೇಳ್ಯಾನ ಯಾರ? ಬರೇ ಆರಾಮದಿ ಅಂತ ಕೇಳೇನು ನಾನು, ಬಟ್ ಅವ್ನು ಚಾಲೂನೇ ಇರ್ತಾನೆ. ಹ್ಞೂ ಹೌದಾ? ಮಕ್ಕಳಿಗೆ ಹಂಗೆ ಮಾಡಕ್ಕೆ ಮನೆ ಹೊರಗೆ ಏನು ಮಾಡ್ತೀರಿ ಮಾಡ್ರಿ, ಮಕ್ಕಳ ಸಲುವಾಗಿ ಮಸ್ಕಿಟೋ ಆಗಕ್ಕೆ ಹೋಗ್ಬೇಡ್ರಿ, ಗೊತ್ತಾಯ್ತಾ? ಸೊಳ್ಳೆ ಆಗಕ್ಕೆ ಹೋಗ್ಬೇಡ್ರಿ. ನೆಕ್ಸ್ಟು ಮೂರನೇ ಟೈಪ್ ಪಾಲಕರು ಹೆಂಗಿರ್ತಾರೆ ಅಂದರೆ ದುಂಬಿ ಇದ್ದಂಗೆ ಇರ್ತಾರೆ. ದುಂಬಿ, ಓಕೆ, ಜೇನು ಹುಳ ಏನಿದೆಲ್ಲ ದುಂಬಿ. ಜೇನು ಹುಳದ ಆ ಕಡಿಯೋದು ಜೇನು ಹುಳ ಅಲ್ಲ, ಕಡಿಯೋ ಜೇನು ಹುಳ ಬೇರೆ ಇರುತ್ತೆ, ಅದು ಪ್ರೊಟೆಕ್ಟರ್ ಇರುತ್ತೆ. ಬಟ್ ಈ ದುಂಬಿ ಏನಿರುತ್ತಲ್ಲ ಎಲ್ಲ ಕಡೆ ಹಾರ್ತೈತಿ, ಹಾರಿ ಬಂದು ಹೂವಿನ ಮೇಲೆ ಕುಂದಿರ್ತೈತಿ. ಹೂವಿನಾಗೂ ಎಷ್ಟೋ ಹೊಲಸು ಬಿದ್ದಿದ್ರೂ ಅದ್ರ ಕಡೆ ಲಕ್ಷ್ಯ ಕೊಡೋದಿಲ್ಲ, ಸೀದಾ ಮಕರಂದವನ್ನು ಹೀರ್ತೈತಿ, ಅದು ಒಳ್ಳೇದನ್ನು ಹುಡುಕ್ತೈತಿ. ಸೊ ಪಾಲಕರಾದವರು ಅಟ್ಲೀಸ್ಟ್ ದುಂಬಿ ಆಗಬೇಕು. ನಿಮ್ಮ ಮಕ್ಕಳಲ್ಲಿ ನೆಗೆಟಿವಿಟೀಸ್ ಭಾಳ ಇರ್ತವೆ, ನಮ್ಮೊಳಗೂ ಅದಾವ, ಅವರೊಳಗೂ ಇರ್ತವೆ. ಬಟ್ ಅದನ್ನು ಹುಡುಕಾಡೋದಕ್ಕಿಂತ ಅದರೊಳಗೆ ಏನು ಚಲೋ ಐತಿ ಹುಡುಕಿದ್ರೆ ನಮ್ಮ ಹುಡುಗಿ ಭಾಳ ಶಾಂತ ಅದಾಳ್ರಿ. ಕೆಲವೊಬ್ರಿಗೆ ಅದೇ ನೆಗೆಟಿವ್ ಆಗೈತಿ, ಶಾಂತ ಅದಾಳ್ರಿ, ಅದ ಏನು ಒಟ್ಟ ಮಾತಾಡೋದಿಲ್ರಿ, ಮನೆಗೆ ಯಾರ ಬಂದ್ರಂದ್ರೆ ಹೊರಗೆ ಬರೋದಿಲ್ರಿ, ಒಳಗೆ ಕುಂದಿರ್ತಾಳೆ, ಹ್ಞೂ ಆಕಿನ ಸ್ವಭಾವ ಅದು. ನಿನ್ನ ಸ್ವಭಾವ ಗುಂಗಾಡಿದ್ದಂಗಿದ್ರೆ ಮತ್ತೆ ಅದು ಗುಂಗಾಡ ಆಗ್ಬೇಕನ್? Can you understand? Like ಆ ಸ್ವಭಾವನ ಒಪ್ಕೊಳ್ಬೇಕಲ್ಲ. ಸೊ ಅದಕ್ಕೆ ದುಂಬಿ ಆಗೋದು ಭಾಳ ಚೆನ್ನ. ಇನ್ನೂ ಒಂದು ನೆಕ್ಸ್ಟ್ ಲೆವೆಲ್ ಅಂದರೆ ಗಾರ್ಡ್ನರ್ ಆಗಬೇಕು. ಗಾರ್ಡ್ನರ್ ಅಂದರೆ ಗಾರ್ಡನ್ ಮೇಂಟೈನ್ ಮಾಡೋವನ ಗತೆ ಆಗಬೇಕು. ಅವನು ಯಾವಾಗಲೂ ಗಾರ್ಡನ್ ಮೇಂಟೈನ್ ಮಾಡೋನು ಪೇಷನ್ಸ್ ಕಳ್ಕೊಳ್ಳೋದಿಲ್ಲ. ಗುಲಾಬಿ ಹೂ ಗಿಡ ಹದಿನೈದು ದಿವ್ಸ ತೊಗೊಂಡ್ರೆ ಹದಿನೈದು ದಿವ್ಸ ಬಿಡ್ತಾನೆ ಅದನ್ನ. ಮಲ್ಲಿಗೆ ಗಿಡ ಏಳು ದಿವ್ಸನಾಗ ಬಂದ್ರೆ ವಂಡರ್ಫುಲ್, ಹೌದಾ? ಮಾವಿನಕಾಯಿ ಗಿಡ ನಾಲ್ಕು ವರ್ಷ ತಗೋತೈತಿ, ಅದನ್ನು ಪಾಲನೆ ಪೋಷಣೆ ಮಾಡ್ತಾನೆ. ಯಾವುದಕ್ಕೂ ಗಡಿಬಿಡಿ ಮಾಡೋದಿಲ್ಲ, ಯಾವುದನ್ನು ಕಂಪೇರ್ ಮಾಡೋದಿಲ್ಲ ಅವನು. ಗುಲಾಬಿ ಗಿಡಕ್ಕೆ ಓಕೆ, ಮಲ್ಲಿಗೆ ಗಿಡನ ತೋರಿಸಿ ನೋಡೋದು ಏಳು ದಿವ್ಸನಾಗ ಬೆಳೆದೈತಿ, ನೀನೂ ಅದಿ, ಹ್ಞೂ ಒಟ್ಟ ಬೆಳಕಾಗಿಲ್ಲ, ಲಘು ಲಘು ಬೆಳಿ ಅಂತ ಹೇಳಿ ಅದಕ್ಕೆ ಹೆಚ್ಚಿಗೆ ಗೊಬ್ಬರ ಹಾಕಿ ಹೆಚ್ಚಿಗೆ ನೀರು ಹಾಕಿ ಅದನ್ನು ಕೊಲ್ಲುವುದಿಲ್ಲ ಅವನು. ಅವ್ನಿಗೆ ಗೊತ್ತೈತಿ ಯಾವ್ದು ಯಾವಾಗ ಬೆಳಿತೈತಿ, ಅವಾಗನ ಅಷ್ಟೇ ಅವಕಾಶ ಕೊಡಬೇಕು. ನನ್ನ ಮಗುವಿನ ಸಾಮರ್ಥ್ಯ ಏನು, ಅದಕ್ಕೆ ಏನು ಹೇಳಬೇಕು ಏನು ಹೇಳಬಾರ್ದು ಅನ್ನೋದು ಗಾರ್ಡ್ನರ್ ಆಗಿರಬೇಕು, ರೈಟ್? ಸೊ ಯಾವ ವ್ಯಕ್ತಿ ಪಾಲಕರು ಗಾರ್ಡ್ನರ್ ಆಗಿ ನಿಮ್ಮ ಮಕ್ಕಳನ್ನ ನೋಡ್ತೀರಾ, ಆ ಗಾರ್ಡ್ನರ್ ಏನು ಮಾಡ್ತಾನೆ? ಪಾಲನೆ ಪೋಷಣೆ ಮಾಡ್ತಾನೆ, ಅದಕ್ಕೆ ಬೆಳಿಲಿಕ್ಕೆ ಅವಕಾಶ ಕೊಡ್ತಾನೆ, ಅದು ಏನು ಬೆಳೆಸುತ್ತೆ ಅದಕ್ಕೆ ನಾವು ಅಪ್ರಿಷಿಯೇಟ್ ಮಾಡ್ತಾನೆ. ಸೊ ಅದಕ್ಕೆ you need to be a gardener for your children, ಗೊತ್ತಾಯ್ತಾ? ಇಲ್ಲ ಅಂದರೆ ಗೆಳೆಯರೇ, ಮಕ್ಕಳು ನಮ್ಮಿಂದ ಒಂದ್ಸಲ ದೂರ ಹೋದ್ರಂದರೆ ವಾಪಸ್ ಬರೋದಿಲ್ಲ. ನಿಮ್ಮ ಮನೆಯಲ್ಲೇ ಇರ್ತಾರೆ, ಬಟ್ ಅವ್ರಿಗೆ ಕಾನ್ಫಿಡೆನ್ಸ್ ಇರೋದಿಲ್ಲ, ನಾ ಇವ್ರ ಜೊತೆ ಮಾತಾಡಬೇಕೋ ಇಲ್ಲೋ, ಇವ್ರಿಗೆ ಹೇಳಬೇಕೋ ಇಲ್ಲೋ. ಇವತ್ತು ಯಾರಪ್ಪ ಒಳ್ಳೆ ತಂದೆ ತಾಯಿ, ಇವತ್ತಿನ ಜಗತ್ತಿನಲ್ಲಿ ಒಳ್ಳೆ ತಂದೆ ತಾಯಿ ಅಂದರೆ ಮಕ್ಕಳು ತಮ್ಮ ಸೀಕ್ರೆಟ್ಸು, ತಮ್ಮ ಜೀವನದಲ್ಲಿ ಆಗ್ತಾ ಇರೋ ವಿಷಯಗಳನ್ನು ನಿಮ್ಮ ಮುಂದೆ ಬಂದು ಸರಾಗವಾಗಿ ಹೇಳ್ತಿದ್ರಂದರೆ you are the best parents.
ನೀ ಕ್ವಾಲಿಫೈಡ್ ಇದೆಯೋ, ದೊಡ್ಡ ಆಫೀಸರ್ ಇದೆಯೋ, ಸಣ್ಣ ಆಫೀಸರ್ ಇದೆಯೋ, ಇದು ಡಸಂಟ್ ಮ್ಯಾಟರ್. ಮಕ್ಕಳು ತಮ್ಮ ಜೀವನದಲ್ಲಿ ಆಗ್ತಾ ಇರೋದನ್ನ ನಿಮ್ಮ ಮುಂದೆ ಬಂದು, ಅಪ್ಪ ರೀ ನಮ್ದು ಹಿಂಗೆ ಆತೈತ್ರಿ, ನನಗೆ ಯಾಕೋ ಮನಸ್ಸು ಚಂಚಲ ಆತೈತ್ರಿ, ಓಕೆ ಏನೋ ನೋಡಿದ ತಕ್ಷಣ ಪ್ರೌಢಾವಸ್ಥೆಗೆ ಬಂದಿರ್ತಾರೆ. ಪ್ರೌಢಾವಸ್ಥೆಗೆ ಬಂದಾಗ ಇನ್ನೊಬ್ರ ಕಡೆ ಅಟ್ರಾಕ್ಷನ್ ಆಗೋದು, ಏನೋ ಅನ್ಸೋದು, ಯಾರೋ ಏನೋ ಅಂದಾಗ ಒಂದು ಲವಲವಿಕೆ ಬರೋದು, ಹಿಂಗೆ ಅನ್ಸಾತೈತ್ರಿ ಅಪ್ಪಾರ, ನಾ ಏನು ಮಾಡಬೇಕು ಅಂತ ಕೇಳಿದರೆ you are the best father. ಕೇಳಿದ್ರೆ ನಿಂಗೆ ಹೇಳಕ್ಕೆ ಬರೋದಿಲ್ಲ ವಾಪಸ್ಸು, that is a different aspect. ನೀ ಯಾರ್ದ್ರ ಕಡೆ ಅವ್ರ ಕಡೆ ಸಲಹೆ ಸೂಚನೆ ಕೊಡ್ಬೋದು. ಸೊ ನಂದು ಒಂದೇ ಒಂದು ಸಜೆಷನ್, ಮಕ್ಕಳು ಇರೋದ್ರಿಂದ ನಾನು ಎಕ್ಸಾಂಪಲ್ಸ್ ಭಾಳ ಕೊಡ್ತಾ ಇಲ್ಲ, ಯಾಕಂದರೆ ಅದಕ್ಕೆ ಮತ್ತೆ ಸೀಮಿತ ಆಗ್ತೈತಿ, ಹೋಗ್ತಾರೆ. ಯಾಕಂದರೆ ಭಾಳ ಕೆಟ್ಟು ಹೋಗಿದೆ ಇವತ್ತಿನ ಗೊತ್ತಾ. ನಾನು ಕೆಲವೊಂದು ವಿಚಾರಗಳನ್ನು ಏನು ಹೇಳ್ಬೋದು ಅಂದರೆ, ಇವತ್ತು maximum sold drug drugs maximum sale ಆಗ್ತಾ ಇರೋದು ಇವತ್ತು ಅಂತಂದರೆ ಫೆವಿಕಾಲ್. ಗೊತ್ತಾಯ್ತಾ? ನಿಮ್ಮ ಗಾಂಜಾ, ಅಫೀಮು, ಪೇಪರ್ನ ನ್ಯೂಸ್ ಗ್ಯೂಸ್ ಬರುವೆಲ್ಲ ಅವೆಲ್ಲ ಸೆಕೆಂಡ್ರಿ. ಬಟ್ ಯುವಕರಲ್ಲಿ ಇವತ್ತು ಮ್ಯಾಕ್ಸಿಮಮ್ ಹೋಗ್ತಾ ಇರೋದು ಓಕೆ ಫೆವಿಕಾಲ್. ಫೆವಿಕಾಲ್ ಅದು ಸ್ಮೆಲ್ ತಗೊಳ್ತಾರೆ, ಫೆವಿ ಬಾಂಡ್ ತಗೊಳ್ತಾರೆ. ಮೊನ್ನೆ ಮೊನ್ನೆ ಪೇಪರ್ನಲ್ಲೂ ಬಂದಿದೆ, ರೈಟ್? ಸೊ ಅವು these are the things: Fevicol, whitener, nail polish remover, sanitiser, ಅಯೋಡೆಕ್ಸನ್ನು bread ಮ್ಯಾಗ ಹಚ್ಕೊಂಡು ತಿಂತಾವ ಹುಡುಗರು ಇವತ್ತು. ಅಷ್ಟು ಫ್ರಸ್ಟ್ರೇಷನ್. ಮಾನಸಿಕವಾಗಿ ಅವ್ರನ್ನ ಗಟ್ಟಿ ಮಾಡಿ. ಯಾವಾಗ ಗಟ್ಟಿತನ ಬರುತ್ತೆ ಅಂದರೆ ಅಪ್ಪ ಅಮ್ಮ ನನ್ನ ಜೊತೆ ಇದ್ದಾರೆ ಅಂದಾಗ ಗಟ್ಟಿತನ ಬರುತ್ತೆ. ಅವಾಗ ನೀವು ದೂರ ಸರಿತೀರಾ, ಅವರು ಫ್ರೆಂಡ್ಸ್ ಜೊತೆ ಭಾಳ ಇದು ಮಾಡ್ತಾರೆ. ನಮ್ಮ ಕಾಲದಲ್ಲಿ ಗೆಳೆಯರೆ, ನಮ್ಮ ಸಮಯದಲ್ಲಿ ನಮಗೆ ಪಾಲಕರು ಭಾಳ ಆದರ್ಶವಾಗಿದ್ದರು ಮೊದಲು. ಎರಡನೇದು ಟೀಚರ್ಸು, ಮೂರನೇದು ಗೆಳೆಯರು, ನಾಲ್ಕನೇದು ಮೀಡಿಯಾ. ಗೊತ್ತಾಯ್ತಾ? ನಮ್ಗೆ ಮೀಡಿಯಾ ಅಂದರೆ ಯಾವ್ದಿತ್ತು? ಬರೀ ಧಾರಾವಾಹಿ, ದೂರದರ್ಶನ, ಓಕೆ, ಒಂದು ಚಂದನ ಟಿ ವಿಯಲ್ಲಿ ಒಂದು ನ್ಯೂಸ್ ಬರ್ತಾ ಇತ್ತು, ಆಮೇಲೆ ಚಿತ್ರಹಾರ ಬರ್ತಿತ್ತು, ಆಮೇಲೆ ಹಗರ್ಕ ರಾಮಾಯಣ ಮಹಾಭಾರತ ಬಂತು. ಇಷ್ಟೇ ನಮ್ಗೆ ಸೀಮಿತ. ಆವಾಗ ಕ್ರಿಕೆಟ್ ಬರೋಕ್ಕೆ ಚಲೋ ಆಯ್ತು, ಇಷ್ಟೇ ಸೀಮಿತ ಇತ್ತು ನಮ್ಮದು ಮೀಡಿಯಾ. ಇದನ್ನು ಬಿಟ್ಟು ನಮ್ದೇನಿತ್ತು? ಆಲ್ ಇಂಡಿಯಾ ರೇಡಿಯೋ ಒಂದು ಹಾಡು ಹಾಡ್ತಿತ್ತು ಅಷ್ಟೇ. ಸೊ ನಮ್ಮ ಸಮಯದಲ್ಲಿ ಪಾಲಕರು first, second teachers, third friends, last media ಇತ್ತು. ಬಟ್ ಇವತ್ತಿನ ಕಾಲದಲ್ಲಿ first media, second friends, third teachers, fourth parents. ನಮ್ಮ ಪೊಸಿಷನ್ ಹೋಗ್ಬಿಟ್ಟೈತಿ ಈಗ. ಲಾಸ್ಟ್ ನಮ್ಮ ಜೊತೆ ಹೇಳ್ಕೊಳಕ್ಕೆ ಹೋಗ್ತಾರೆ ಅವರು. ಸೊ ಅದಕ್ಕೆ ಪ್ರತಿಯೊಂದು ಮನೆಯಲ್ಲಿ ಶಾಂತತೆ ಇರಬೇಕು, ಮಕ್ಕಳು ಸದೃಢವಾಗಿ ಬೆಳಿಬೇಕು, ಅವರು ಬಂದು ನಮ್ಮ ಜೊತೆ ಏನು ಡಿಸ್ಕಸ್ ಮಾಡಬೇಕು, ನಮ್ಮ ಜೊತೆ ಸಮಾಲೋಚನೆ ಮಾಡಬೇಕು, ನಾವು ಅವ್ರಿಗೆ ಸರಿಯಾದ ವ್ಯಕ್ತಿಗಳನ್ನು ಪರಿಚಯ ಮಾಡಿಸ್ಬೇಕು. ಅದರ ಬಗ್ಗೆ ಜ್ಞಾನ ಇದ್ದರೆ ಹೇಳಿ, ಜ್ಞಾನ ಇಲ್ಲ ಅಂದರೆ ಜ್ಞಾನ ಇದ್ದವ್ರ ಕಡೆ ಕರ್ಕೊಂಡೋಗಿ ಅವ್ರ ಜೊತೆ ಕನೆಕ್ಟ್ ಮಾಡಿದಾಗ ಬ್ಯೂಟಿಫುಲ್ ಥಿಂಗ್ಸ್ will happen.